ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ಡಾಕ್ಟರ್ PK Praveen Babu, Ayurveda ಮತ್ತು ಮರ್ಮ ಚಿಕಿತ್ಸಾ ತಜ್ಞರು, ಉತ್ತಮ ಬಡಾವಣೆ, ಚಿತ್ರದುರ್ಗ ರೋಡ್, ದಾವಣಗೆರೆ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ ಪುಂಸವನ ವಿಧಿ ಅಂತ ಹೇಳ್ತಾರೆ. ಆಯುರ್ವೇದದಲ್ಲಿ ಇದೊಂದು ಚಿಕಿತ್ಸಾ ಕ್ರಮ. ಪುಂಸವನ ವಿಧಿ ಅಂತಂದರೆ ಏನು, ಅದರ ಪ್ರಾಮುಖ್ಯತೆ ಇದೆಯಾ? ವೀಕ್ಷಕರೇ, ಇವತ್ತು ಭಾಳಷ್ಟು ಜನರಿಗೆ ಪುರುಷರಲ್ಲಿ ವೀರ್ಯಾಣು ಸಂಖ್ಯೆ ಕಡಿಮೆ ಇದೆ, ಮಹಿಳೆಯಲ್ಲಿ ಅಂಡಾಣುವಿನ ಕ್ವಾಲಿಟಿ ಇಲ್ಲ, ಗರ್ಭಕೋಶದ ಸಮಸ್ಯೆ. ಇದಕ್ಕೆ ಕಾರಣ ಹಲವಾರು ಇರ್ಬೋದು, ನೀವು ನನ್ನ ವಿಡಿಯೋಗಳಲ್ಲಿ ನೋಡಿರ್ತೀರಿ, ಅದನ್ನೆಲ್ಲ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಈ ಮದುವೆ ತಯಾರಿ ಅಂತ ಮಾಡ್ತಾರೆ. ಗಂಡು ಹೆಣ್ಣಿಗೆ ಮದುವೆ ತಯಾರಿ ಅಂತಂದರೆ ಏನು ಅಂತ ತಿಳ್ಕೊಂಡಿದ್ದೀರಿ ನೀವು? ನಿಮ್ಮ ಪ್ರಕಾರ ಮದುವೆ ತಯಾರಿ ಅಂದರೆ ಬಟ್ಟೆಗೆ ಎಳೆದೆ, ಛತ್ರ ಬುಕ್ ಮಾಡಿದೆ, ಸೀರೆ ಖರೀದಿ ಮಾಡಿದೆ, ಪ್ಯಾಂಟು ಶರ್ಟು ಕೋಟು ಹಾರ ತುರಾಯಿ ಖರೀದಿ ಮಾಡಿದೆ, ಇದು ಮದುವೆ ತಯಾರಿ ಅಂತ ನೀವು ಅಂದ್ಕೊಂಡಿದ್ದೀರಿ. ಇದು ನಿಜವಾಗಲೂ ಮದುವೆ ತಯಾರಿ ಅಲ್ಲವೇ ಅಲ್ಲ. ಮದುವೆ ತಯಾರಿ ಅಂದ್ರೇ ಪುಂಸವನ ವಿಧಿ ಅಂತ. ಪುಂಸವನ ವಿಧಿ ಅಂತಂದರೆ ಪುರುಷನಿಗೆ ಬೇಕಾಗಿರೋಂಥ ವೀರ್ಯದ ಕ್ವಾಲಿಟಿ, ಕ್ವಾಂಟಿಟಿ, ಮೊಟಿಲಿಟಿ ಇದನ್ನೆಲ್ಲದನ್ನು ಇಂಪ್ರೂವ್ ಮಾಡೋಕ್ಕೆ ಬೇಕಾಗಿರೋಂತಹ ಔಷಧಿಗಳನ್ನು ಪುರುಷನಿಗೆ ಕೊಡೋದು, ಮಹಿಳೆಗೆ ಬೇಕಾಗಿರುವಂತಹ ಗರ್ಭಕೋಶದ ಸ್ಟ್ರೆಂತು, ಹೋಲ್ಡಿಂಗ್ ಕೆಪಾಸಿಟಿ, ಅಂಡಾಣುವಿನ ಕ್ವಾಲಿಟಿ, ಕ್ವಾಂಟಿಟಿ ಇದನ್ನೆಲ್ಲ ಇಂಪ್ರೂವ್ ಮಾಡೋದು ಮಹಿಳೆಯರಿಗೆ ಕೊಡುವಂಥ ಔಷಧಿಗಳು. ಈ ಪುರುಷರಿಗೆ ಮತ್ತು ಮಹಿಳೆಯರಿಗೆ ಅವರ ಆ ಶಕ್ತಿಯನ್ನು, ಪುರುಷರಲ್ಲಿ ಪೌರುಷ ಶಕ್ತಿಯನ್ನು, ಮಹಿಳೆಯಲ್ಲಿ ಸ್ತ್ರೀ ಶಕ್ತಿಯನ್ನು ಜಾಗೃತಿಗೊಳಿಸಲಿಕ್ಕೆ ಉಪಯೋಗ ಮಾಡುವಂತಹ ಚಿಕಿತ್ಸೆಯನ್ನು ನಾವು ಪುಂಸವನ ವಿಧಿ ಅಂತ ಹೇಳ್ತೇವೆ. ಈ ಪುಂಸವನ ವಿಧಿ ಚಿಕಿತ್ಸೆಯನ್ನು ಹತ್ತಿರದ ಆಯುರ್ವೇದ ವೈದ್ಯರ ಹತ್ರ ತಗೊಂಡು ಆಮೇಲೆ ನೀವು ಮದುವೆ ಆಗಬೇಕು ವೀಕ್ಷಕರೇ. ಇದು ಆ್ಯಕ್ಚುಲಿ ಮದುವೆಯ ತಯಾರಿ. ಕೋಟ್ ಹೊಲ್ಸ್ಕೊಳೋದು, ಸೀರೆ ತಗೊಳ್ಳೋದು, ಬಂಗಾರ ತಗೊಳ್ಳೋದು ಮದುವೆ ತಯಾರಿ ಅಲ್ಲವೇ ಅಲ್ಲ. ಪುಂಸವಿನಿ ವಿಧಿಯಲ್ಲಿ ನೀವು ಮನೆಯಲ್ಲೇ ಮನೆಮದ್ದು ಮಾಡ್ಕೊಳ್ಳೋದೇನಪ್ಪ ಅಂತಂದರೆ ಡ್ರೈ ಫ್ರೂಟ್ಸ್, ದ್ರಾಕ್ಷಿ, ಗೋಡಂಬಿ, ಖರ್ಜೂರ, ಉತ್ತತ್ತಿ, ಕೊಬ್ಬರಿ ಎಲ್ಲ ಹಾಕಿ ತುಪ್ಪದಲ್ಲಿ ಉಂಡೆಯನ್ನು ಕಟ್ತಾರೆ. ಅಂಟಿನ ಉಂಡೆ ಅಂತ ಹೇಳ್ತಾರೆ. ಅದಕ್ಕೆ ಅಂಟನ್ನು ಹಾಕ್ತಾರೆ, ಅಂಟು ಅಂತ ಇರ್ತದೆ, ಗೋಂದು ಅಂತ ಇರ್ತದೆ. ಅದನ್ನು ಪುರುಷರಿಗೂ ಕೊಡಬೇಕು, ಮಹಿಳೆಯರಿಗೂ ಕೊಡಬೇಕು. ಇದು ಅಲ್ಲದೆ ಹಲವಾರು ಔಷಧಿಗಳು ಪುರುಷರಿಗೆ ಅಂತಲೇ ಇದ್ದಾವೆ. ವೀರ್ಯ ಔಷಧಿ, ವೀರ್ಯವನ್ನು ಇಂಪ್ರೂವ್ ಮಾಡಲಿಕ್ಕೆ ಔಷಧಿಗಳಿದೆ. ಅಂಡಾಣುವಿನ ಕ್ವಾಲಿಟಿ ಮಾಡಲಿಕ್ಕೆ, ಇಂಪ್ರೂವ್ ಮಾಡಲಿಕ್ಕೆ ಮಹಿಳೆಯರಿಗೆ ಹಲವಾರು ಔಷಧಿಗಳು. ಇವು ಪುಂಸವನ ವಿಧಿ ಚಿಕಿತ್ಸಾ ಕ್ರಮದಲ್ಲಿ ಬರ್ತವೆ. ಹತ್ತಿರದ ಆಯುರ್ವೇದ ವೈದ್ಯರ ಹತ್ರ ತಗೊಂಡು ಆಮೇಲೆ ನೀವು ಮದುವೆ ಆಗಬೇಕು. ಮದುವೆ ಆದಮೇಲೆ ಒದ್ದಾಡೋದಲ್ಲ, ನನಗೆ ಆ ಸ್ಟ್ರೆಂತ್ ಇಲ್ಲ, ಈ ಸ್ಟ್ರೆಂತ್ ಇಲ್ಲ ಅಂತ ಪುರುಷರು ಒದ್ದಾಡ್ತಾರೆ, ನನಗೆ ಆ ಸಮಸ್ಯೆ ಈ ಸಮಸ್ಯೆ ಅಂತ ಮಹಿಳೆಯರು ಒದ್ದಾಡ್ತಾರೆ. ಮದುವೆ ಆದ ನಂತರ ನೀವು ಸರ್ಕಸ್ ಮಾಡೋದ್ರ ಬದಲು ಮದುವೆ ಆಗೋಕ್ಕಿಂತ ಮುಂಚೆಯೇ ನೀವು ತಯಾರಿಗೊಳಿಸ್ಬೇಕು. ನಿಮ್ಮ ದೇಹವನ್ನು, ಮನಸ್ಸನ್ನು ಸದೃಢಗೊಳಿಸ್ಕೊಂಡು ಮದುವೆ ಆಗಿದ್ದೇ ಆದಲ್ಲಿ ಆರೋಗ್ಯವಂತ ಮಗುವನ್ನು ನೀವು ನಮ್ಮ ದೇಶಕ್ಕೆ ಹಿತ, ಮಾನವ ಕುಲಕ್ಕೆ ಹಿತಕ್ಕಾಗಿ ನೀವು ಜನನವನ್ನು ನೀಡಲಿಕ್ಕೆ ಸಾಧ್ಯ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು ವೀಕ್ಷಕರೇ.